ಹಾಯ್ ಹಲೋ ಪ್ರತಿಯೊಬ್ಬರಿಗೂ ಕೂಡ ನಮಸ್ತೆ. ನೀವು ನೋಡ್ತಾ ಇದ್ದೀರಾ info with Vikki YouTube channel. ಪ್ರತಿ ತಿಂಗಳು ಕೂಡ ಅನಗತ್ಯವಾಗಿ ಕರೆನ್ಸಿಯನ್ನು ಹಾಕಿಸಿ ಸುಸ್ತಾಗಿದ್ದೀರಾ? ಇದನ್ನೆಲ್ಲ ಕೂಡ ಕೇಂದ್ರ ಸರ್ಕಾರ ಅಬ್ಸರ್ವ್ ಮಾಡಿ ಕೊನೆಗೂ ಅಖಾಡಕ್ಕೆ ಇಳಿದಿದೆ. ಇದರಿಂದಾಗಿ ಇನ್ಮೇಲಿಂದ ಇಂಟರ್ನೆಟ್ಗೆ ಹಣ ಕೊಡುವಂಥ ಅಗತ್ಯವಿರೋದಿಲ್ಲ. ಹೊಸ ಯುಗವನ್ನು ಸೃಷ್ಟಿ ಮಾಡೋಕ್ಕೆ ಸರ್ಕಾರ ಅಖಾಡಕ್ಕೆ ಕಾಲಿಕ್ಕಿದೆ. ಇನ್ಮೇಲಿಂದ ಇಂಟರ್ನೆಟ್ಗೆ ಹಣವನ್ನು ಕೊಡಬೇಡಿ. ಏನು ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾಕೆ ಅಂದರೆ ನಿಮಗೆ ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದ ಆಗಿರ್ಬೋದು, ಎಲ್ಲ ರೀತಿಯ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಫಾಸ್ಟಾಗಿ ಫ್ರೀಯಾಗಿ ಬರ್ತಾ ಇರುತ್ತೆ. ಆ ಅಪ್ಡೇಟ್ಸ್ಗಳನ್ನ ಪಡ್ಕೊಂಡು ನೀವು ಎಲ್ಲ ರೀತಿಯ ಯೋಜನೆಗಳ ಅರ್ಜಿ ಸಲ್ಲಿಸ್ಬೋದಾಗಿರುತ್ತೆ. ಹಾಗಾಗಿ ಮರೀದೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಜಿಯೋ ಅನ್ನುವಂಥ ಒಂದು ಕಂಪ್ನಿ ಬರೋಕ್ಕಿಂತ ಮುಂಚೆ ಇಂಟರ್ನೆಟ್ ಬೆಲೆ ಎಷ್ಟಿತ್ತು ಅಂತ ನಿಮಗೆ ಗೊತ್ತಿದೆ. ಜಿಯೋ ಇಲ್ಲದೆ ಇರುವಂಥ ಸಮಯದಲ್ಲಿ ನೀವೇನಾದ್ರು ಇಂಟರ್ನೆಟ್ ಹಾಕ್ಸ್ತಿದ್ರಿ ಅಂದರೆ ಇನ್ನೂರು ಮುನ್ನೂರು ರೂಪಾಯಿ ಅಂತೂ ನಿಮಗೆ ಖರ್ಚಾಗ್ತಿತ್ತು ಇಂಟರ್ನೆಟ್ಗೆ. ಆದರೆ ನಂತರ ಜಿಯೋ ಅನ್ನುವಂಥ ಕಂಪನಿ ಬಂದು ಆರು ತಿಂಗಳು ಎಲ್ಲರಿಗೂ ಕೂಡ ಫ್ರೀ ರೀಚಾರ್ಜನ್ನು ಘೋಷಣೆ ಮಾಡುತ್ತೆ. ನಂತರ ಆ ಕಂಪನಿಯು ಕೂಡ ತನ್ನ ರೀಚಾರ್ಜ್ ಪ್ಲ್ಯಾನ್ಗಳನ್ನ ಪ್ರಕಟಿಸೋಕ್ಕೆ ಶುರುವಾಗುತ್ತೆ. ನಂತರ ಒಂದು ಜಿ ಬಿ ಡಾಟಾಗೆ ಕೇವಲ ಹದಿನೈದು ರೂಪಾಯಿ ಹಂಗೆ ಕಸ್ಟಮರ್ಸ್ಗಳಿಗೆ ಕೊಡ್ತಾ ಇರುತ್ತೆ. ಇದನ್ನು ನೋಡಿದ ಆಪೋಸಿಟ್ ಕಂಪನಿಗಳು ಕೂಡ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಕಡಿಮೆ ಮಾಡಬೇಕಾಗುತ್ತೆ ಮತ್ತು ಒನ್ ಜಿ ಬಿ ಡೇಟಾ ಪ್ಲ್ಯಾನ್ಗಳನ್ನು ಕೂಡ ಕಡಿಮೆ ಆಗಬೇಕಾಗಿ ಬರುತ್ತೆ. ಆದರೆ ನಂತರ ಏನಾಗ್ತಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ. ಪ್ರತಿ ಆರು ತಿಂಗಳಿಗೋ ವರ್ಷಕ್ಕೂ ಒಂದು ಸಲ ತಮ್ಮ ತಮ್ಮ ರೀಚಾರ್ಜ್ ಪ್ಲ್ಯಾನ್ಗಳನ್ನ ಜಾಸ್ತಿ ಮಾಡಿ ಜನರ ಮೇಲೆ ಭಾರ ಹಾಕಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದೆ. ಇದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ತಿದ್ದಂತಹ ಕೇಂದ್ರ ಸರ್ಕಾರ ಈಗ ಅಖಾಡಕ್ಕೆ ಕಾಲಿಕ್ಕಿದೆ. ಜನರಲ್ಲಿ ರೀಚಾರ್ಜ್ ಪ್ಲ್ಯಾನ್ ಜಾಸ್ತಿ ಮಾಡಿ ದುಡ್ಡು ತರ್ತಿರುವಂಥ ಕಂಪನಿಗಳಿಗೆ ಈಗ ಸಡ್ಡು ಹೊಡೆಯೋಕ್ಕೆ ಕೇಂದ್ರ ಸರ್ಕಾರ ಅಖಾಡಕ್ಕೆ ಇಳಿದು ಹೊಸ ಐಡಿಯಾಗಳನ್ನು ಮಾಡಿ ಟೆಲಿಕಾಮ್ ಕಂಪನಿಗಳಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸ್ಮಾರ್ಟ್ಫೋನ್ ಇರುವಂಥವರು ಇಂಟರ್ನೆಟ್ಗಳನ್ನು ಹಾಕಿಸ್ತೀರ, ಆದರೆ ಹಳ್ಳಿಯಲ್ಲಿರುವಂತಹ ಜನಗಳು ಕೀಪ್ಯಾಡ್ ಫೋನ್ಗಳನ್ನ ಯೂಸ್ ಮಾಡ್ತಾ ಇರುವಂಥವ್ರು ಅಥವಾ ಸ್ಮಾರ್ಟ್ಫೋನ್ ಬಳಕೆ ನಮಗೆ ಬೇಡ ಅಂತ ಕೀಪ್ಯಾಡ್ ಫೋನನ್ನು ಯೂಸ್ ಮಾಡ್ತಾ ಇರುವಂಥವ್ರು, ಅವರಿಗೆ ಯಾವುದೇ ಇಂಟರ್ನೆಟ್ನ ಅಗತ್ಯವಿರೋದಿಲ್ಲ. ಆದರೂ ಕೂಡ ಈ ಜಿಯೋ ಮತ್ತು ಏರ್ಟೆಲ್ ಕಂಪನಿಗಳು ಇಂಟರ್ನೆಟ್ ಜೊತೆಗೆ ಪ್ಲ್ಯಾನ್ಗಳನ್ನು ರೂಪಿಸಿ ಅದರಿಂದ ಜನರಿಗೆ ವಸೂಲಿಯನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಭಾರತದಲ್ಲಿ ಹದಿನೈದು ಕೋಟಿಗೂ ಅಧಿಕ ಜನ ಕೀಪ್ಯಾಡ್ ಫೋನನ್ನು ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲಿ ಇಂಟರ್ನೆಟನ್ನು ಯಾರೂ ಕೂಡ ಬಳಸೋಕ್ಕಾಗಲ್ಲ ಕೀಪ್ಯಾಡ್ ಫೋನಲ್ಲಿ. ಹಾಗಾಗಿ ಅವನ್ನೆಲ್ಲನೂ ಕೂಡ ಲಾಭಗಳನ್ನ ಟೆಲಿಕಾಮ್ ಕಂಪ್ನಿಗಳು ಪಡ್ಕೋತಾ ಇದೆ. ಮತ್ತು ಹಾಗೆಯೇ ಯಾರ ಹತ್ರ ಡ್ಯುಯಲ್ ಸಿಮ್ ಇದೆಯೋ ಅವರು ಒಂದು ಸಿಮ್ಗೆ ಇಂಟರ್ನೆಟ್ ಹಾಕ್ಸಿ ಇನ್ನೊಂದು ಸಿಮ್ಗೆ ಇಂಟರ್ನೆಟ್ ಹಾಕ್ಸೋಕ್ಕೆ ಸಾಧ್ಯ ಇಲ್ಲ. ಅವರು ಎರಡು ಸಿಮ್ಗೂ ಕೂಡ ಇಂಟರ್ನೆಟ್ ಹಾಕ್ಸ್ಬೇಕಾಗತ್ತೆ. ಹಾಗಾಗಿ ಇವೆಲ್ಲದರಿಂದನೂ ಕೂಡ ಟೆಲಿಕಾಮ್ ಕಂಪ್ನಿಗಳು ತುಂಬ ಲಾಭವನ್ನು ಮಾಡ್ತಾಯಿತ್ತು. ಇದನ್ನು ಟಿ ಎ ಆರ್ ಐ ಅವರು ಕ್ವಶನ್ ಮಾಡಿ ಅವರಿಗೆ ಒಂದು ಆದೇಶ ಹೊರಡಿಸಿರೋದೇನಪ್ಪ ಅಂತ ಹೇಳಿದ್ರೆ, ಸಪರೇಟಾಗಿ ಇಂಟರ್ನೆಟ್ ಇರುವಂಥ ಪ್ಯಾಕ್ಗಳನ್ನು ನೀವು ಜನರಿಗೆ ಕೊಡಬೇಕು ಅಂತ ತಿಳಿಸಿದ್ದಾರೆ. ಆಗ ಇದರಿಂದ ಏನಪ್ಪ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಯಾರ್ಯಾರು ಕೀಪ್ಯಾಡ್ ಫೋನನ್ನು ಯೂಸ್ ಮಾಡ್ತಾಯಿದ್ದಾರೆ ಅವ್ರಿಗೆ ಬರೀ ಇಂಟರ್ನೆಟ್ ಬೇಡ, ಬರೀ ಫೋನ್ಗೆ ಅಂತ ಅಂದರೆ ಅವ್ರಿಗೆ ಸಪ್ರೇಟಾಗಿ ಕಡಿಮೆ ರೇಟಲ್ಲಿ ನಿಮಗೆ ರೀಚಾರ್ಜ್ ಪ್ಲ್ಯಾನ್ ಅಂಥದ್ದು ಸಿಗುತ್ತೆ.
ಇದು ಒಂದು ಮುಖ್ಯ ಉದ್ದೇಶ ಆಗಿತ್ತು. ಮತ್ತು ಎರಡನೇದೇನಪ್ಪ ಅಂತ ಹೇಳಿದ್ರೆ, ನೀವು ಹಾಕ್ಸ್ತಾ ಇರುವಂತಹ ಕರೆನ್ಸಿಗಳು ತಿಂಗಳ ಪ್ಯಾಕ್ ಅಲ್ಲ, ನೀವು ಹಾಕ್ಸ್ತಾ ಇರುವಂಥದ್ದು ಇಪ್ಪತ್ತೆಂಟು ದಿನದ ಕರೆನ್ಸಿ ಆಗಿರುತ್ತೆ. ಒಂದು ತಿಂಗಳಿಗೆ ಹನ್ನೆರಡು ರೀಚಾರ್ಜನ್ನು ಮಾಡಿಸ್ಬೇಕು. ಆದರೆ ಇಪ್ಪತ್ತೆಂಟು ದಿನದ ರೀಚಾರ್ಜನ್ನು ಮಾಡಿಸಿದ್ರೆ ನೀವು ಹದಿಮೂರು ರೀಚಾರ್ಜನ್ನು ಮಾಡಿಸ್ತೀರ. ಅಲ್ಲಿಂದನೂ ಕೂಡ ಎಕ್ಸ್ಟ್ರಾ ರೀಚಾರ್ಜಸ್ಗಳ ಟೆಲಿಕಾಮ್ ಕಂಪ್ನಿಗಳು ಮಾಡಿಸ್ಕೋತಾ ಇದೆ. ಇದನ್ನು ಕೂಡ T A R I government ಕ್ವಶನನ್ನು ಮಾಡಿ ಇದನ್ನು ಮಂತ್ಲಿ ಪ್ಯಾಕ್ಗೆ ಕನ್ವರ್ಟ್ ಮಾಡಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ಇವೆರಡೂ ಆದೇಶಗಳು ಪಾಲನೆ ಮಾಡಲೇಬೇಕು ಅಂತ ಎಲ್ಲ ಟೆಲಿಕಾಮ್ ಕಂಪ್ನಿಗಳಿಗೂ ಕೂಡ ತಿಳಿಸಿದ್ದಾರೆ. ನಿಮಗೆ ಈ ಎರಡು ಆದೇಶದಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ಈ ಆದೇಶಗಳನ್ನ ಜಿಯೋ ಮತ್ತು ಏರ್ಟೆಲ್ ಕಂಪನಿಗಳು ಫಾಲೋ ಮಾಡ್ತಾವ ನೋಡೋಣ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಾಗ ಅಪ್ಡೇಟನ್ನು ಕೂಡ ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆಯೇ ತಪ್ಪದೇ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ನಿಮಗೆ ಯಾವ ಆದೇಶ ಇಷ್ಟ ಆಗಿದೆ ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.